ಮೊನ್ನೆ ಏನು ನಾಟಕ ನಡೀತು ಅದರಲ್ಲಿ ನಾನು ಕೂಡ ಒಂದು ಪಾತ್ರವನ್ನು ಮಾಡಿದ್ದೀನಿ. ನನ್ನ ಪಾತ್ರ ಮುಗಿಸಿ ನಾನು ಗ್ರೀನ್ ರೂಮ್ಗೆ ಬಂದೆ. ಬಂದು ಒಂದು ಐದು ನಿಮಿಷ ಕೂಡ ಆಗಿಲ್ಲ, ಆಗಲೇ ಸರ್ಗೆ ಫೋನ್ ಬರ್ತಾಯಿತ್ತು. ಆಮೇಲೆ ನಿಲ್ಲಿಸಬೇಕು ನಾಟಕ ಈ ಥರದ್ದೆಲ್ಲ ಚರ್ಚೆ ಅವರು ಮಾಡ್ತಾಯಿದ್ರು. ಒಂದು ಒಂದು ಎರಡು ನಿಮಿಷದಲ್ಲೇ ಅವರು ವೇದಿಕೆ ಹತ್ರ ಬಂದುಬಿಟ್ಟು ಸೈಡ್ ವಿಂಗಲ್ಲಿ ಗಲಾಟೆ ಮಾಡೋದಕ್ಕೆ ಶುರು ಮಾಡಿದ್ರು. ಇಲ್ಲ ನಿಲ್ಲಿಸ್ಬೇಕು ನೀವು ನಾಟಕ, ಇಲ್ಲ ನಾವು ಪ್ರೇಕ್ಷಕರನ್ನ ಓಡಿಸ್ತೀವಿ, ಆಮೇಲೆ ಇವ್ರನ್ನ ನಿಮ್ಮ ನಟರನ್ನೆಲ್ಲ ತಳ್ತೀವಿ ಅಂತ ಹೇಳಿದ್ರು. ಆವಾಗ ಅಲ್ಲಿ ಬಹುತೇಕ ಹೆಣ್ಮಕ್ಳು ತುಂಬ ಜನ ಇದ್ದಿದ್ದರಿಂದ ನಮಗೂ ಗಾಬರಿ ಆಯಿತು, ಏನಾದರೂ ಹೆಚ್ಚು ಕಡಿಮೆ ಮಾಡಿಬಿಟ್ರೆ ಅಂತ. ಎಲ್ಲರೂ ಹೇಳ್ತಿದ್ದಾರೆ ನಾಲ್ಕು ಜನಕ್ಕೆಲ್ಲ ಎದುರಿ ಏನು ನಿಲ್ಸೋದಿತ್ತು ಅಂತ. ಆದರೆ ಅರ್ಥ ಮಾಡ್ಕೋಬೇಕೆಲ್ಲರೂ, ನಾಲ್ಕು ಜನ ಅಲ್ಲಿ ವೇದಿಕೆ ಮೇಲೆ ಬಂದವರು, ಕೆಳಗಡೆ ಎಷ್ಟು ಜನ ಇದ್ದಾರೆ ಏನು ನಮ್ಗೆ ಅದೆಲ್ಲ ಹೇಗೆ ಗೊತ್ತಾಗಬೇಕು? ಸುಮ್ಮನೆ ಗಲಾಟೆ ಮಾಡಿ ಯಾರಿಗಾದ್ರೂ ಏನಾದರೂ ತೊಂದರೆ ಮಾಡಿದ್ರೆ, ಇಷ್ಟು ಜನನ ನಾವು ಕರ್ಕೊಂಡೋಗಿರ್ತೀವಿ ನಾಟಕಕ್ಕೋಸ್ಕರ, ಅದರಲ್ಲಿ ಯಾರಿಗಾರು ಒಬ್ರಿಗೆ ತೊಂದರೆ ಆದರೆ ನಾವು ಅವ್ರ ಪೋಷಕರಿಗೆ ಏನು ಮಾತನ್ನು ನಾವು ಹೇಳ್ಬೇಕು, ಅವರಿಗೆ ಏನು ಏನು ಹೇಳ್ಬೇಕನ್ನೋದೇ ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ನಾವು ಆ ಕ್ಷಣದಲ್ಲಿ ಭಾಳ ಸಮಾಧಾನವಾಗಿ ನಾವು ಅವರಿಗೆ ರಿಕ್ವೆಸ್ಟ್ ಮಾಡೋದಕ್ಕೆ ಟ್ರೈ ಮಾಡಿದ್ವಿ. ಆದರೆ ಅವರು ಯಾವುದೇ ರಿಕ್ವೆಸ್ಟ್ಗಳಿಗೆ ಅವರು ಇದು ಮಾಡಲಿಲ್ಲ. ಅವರು ತುಂಬ ವೇದಿಕೆ ಮೇಲೆ ನುಗ್ಗಿಬಿಟ್ಟು ಹೋಗಿ ಮೈಕ್ ತಕೊಂಡ್ಬಿಟ್ಟು ನಾಟಕ ನಿಲ್ಲಿಸಿದ್ರು. ನಾವು ಹೇಳೋದಿಷ್ಟೇ, ಒಂದು ಆ ನಾಟಕದಲ್ಲಿ ಅವರು ಏನಾದರೂ ಆ ಥರದ್ದು ಆಕ್ಷೇಪಾರ್ಹ ಸಂಗತಿಗಳಿದ್ದರೆ ಅದ್ರ ಬಗ್ಗೆ ಅವರು ಚರ್ಚೆ ಮಾಡ್ಬೋದಿತ್ತು, ಕಾನೂನಾತ್ಮಕ ಕ್ರಮ ನನ್ನ ಮೇಲೆ ನಮ್ಮ ಮೇಲೆ ಜರುಗಿಸ್ಬೋದಿತ್ತು. ಆದರೆ ಅದರೊಳಗಡೆ ಆ ಥರದ್ದು ಏನೂ ಇಲ್ಲದೆ ಸುಮ್ಮನೆ ಗಲಾಟೆ ಮಾಡಿರೋದಿದೆಯಲ್ಲ, ಸುಮ್ಮನೆ ನಾಟಕವನ್ನು ತಡೆ ಮಾಡಿರೋದಿದೆಯಲ್ಲ, ಅದು ತುಂಬ ದೊಡ್ಡ ಅಪರಾಧ ಅದು. ಹಾಗಾಗಿ ಅವ್ರ ವಿರುದ್ಧ ಸರ್ಕಾರ, ಜಿಲ್ಲಾಡಳಿತ ಕ್ರಮ ಜರುಗಿಸ್ಬೇಕು. ಮತ್ತು ಈ ಘಟನೆ ಇನ್ನು ಮುಂದೆ ಆಗದೇ ಇರೋ ರೀತಿ, ಈ ಥರದ್ದು ಯಾವುದೇ ಘಟನೆಗಳಾಗದೇ ಇರೋ ರೀತಿ ವ್ಯವಸ್ಥೆ ನಮಗೆ ರಕ್ಷಣೆ ಕೊಡಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೀನಿ. ಧನ್ಯವಾದ.
Jothegiruvanu Chandira ನಾಟಕವನ್ನ ನಿಲ್ಲಿಸಿದ್ದಾರೆ. ಇದು ಖಂಡನೀಯ. ಯಾಕಂತ ಹೇಳಿದ್ರೆ ಸಾಂಸ್ಕೃತಿಕ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಇಲ್ಲಿ ಧಕ್ಕೆಯಾಗಿದೆ. ಸಾಂಸ್ಕೃತಿಕ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಕಗ್ಗೊಲೆಯಾಗಿದೆ. ಯಾವುದೇ ಒಬ್ಬ ವಿಮರ್ಶೆ ಮಾಡ್ತಾರೆ ಅಂತ ಹೇಳಿದ್ರೆ ಅದ್ರ ಬಗ್ಗೆ ತಿಳ್ಕೊಂಡಿರ್ಬೇಕು, ಇಲ್ಲಾಂದ್ರೆ ಆ ನಾಟಕ ಮುಗಿದ್ರ ಮೇಲೆ ಅದ್ರ ಬಗ್ಗೆ ವಿಮರ್ಶೆ ಮಾಡ್ಬೋದಿತ್ತು. ಆದ್ರೆ ನಾಟಕವನ್ನ ಮಧ್ಯದಲ್ಲಿ ನಿಲ್ಲಿಸಿದ್ದು ಇದು shivamogga ದ ಸಾಂಸ್ಕೃತಿಕಕ್ಕೆ ಸಂಬಂಧಪಟ್ಟಂತೆ ದೊಡ್ಡ ಪೆಟ್ಟು. shivamogga ವಿಶೇಷವಾಗಿ ಸಾಂಸ್ಕೃತಿಕವಾಗಿ ತುಂಬಾ ಒಳ್ಳೆಯ ಸ್ಥಾನವನ್ನ ಪಡೆದಂತಹ ಜಿಲ್ಲೆ, ಇಲ್ಲಿ ಈ ರೀತಿಯಾದ ಘಟನೆ ನಡೆದಿದ್ದು ಇದು ಮುಂದಿನ ಜ ಭವಿಷ್ಯದ ಒಂದು ಪೀಳಿಗೆಗೆ ನಷ್ಟ ಆಗ್ತಾ ಇದೆ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಸಂಬಂಧಪಟ್ಟವರು ಆ ಒಂದು ಯಾವ ಕೃತ್ಯವನ್ನ ಎಸಗಿದವರಿಗೆ ಕೂಡಲೇ ಕ್ರಮ ಕೈಗೊಳ್ಳಬೇಕು, ಮತ್ತೆ ಅಲ್ಲೇ ಆನವಟ್ಟಿಯಲ್ಲೇ ಈ ಜೊತೆಗಿರುವ ಚಂದಿರವನ್ನ ನಾಟಕ ಮಾಡಬೇಕು ಅಂತ ಹೇಳಿ ನಾವು ಈ ಮೂಲಕ ಹೇಳ್ತಾ ಇದ್ದೇವೆ. Thank you.
Shivamogga ಜಿಲ್ಲೆಯು ಭಾಳ ಶಾಂತವಾದ ಒಂದು ಜಿಲ್ಲೆಯಾಗಿ ಇತ್ತೀಚಿನವರೆಗೂ ನಾವು ಕಾಣ್ತಾ ಇದ್ವಿ. ಆದರೆ ಇತ್ತೀಚಿನ ಕೆಲವು ಘಟನೆಗಳು ನಮ್ಮನ್ನು ಭಾಳ ಒಂದು ಅಸ್ ಅಸಹಿಷ್ಣುತೆಗೆ ನಾಟೆಗೆ ದೂಡ್ತಾ ಇದೆ ಅನ್ನತಕ್ಕಂಥದ್ದು ಭಾಳ ಗಂಭೀರವಾದ ಒಂದು ವಿಚಾರ. ಇತ್ತೀಚೆಗೆ ಸೊರಬದ ಒಂದು ಗ್ರಾಮದಲ್ಲಿ ನಡೆದಂಥ ಒಂದು ಘಟನೆಯನ್ನು ತೆಗೆದುಕೊಂಡ್ರೆ ಅಲ್ಲಿ shivamogga ದ ಕಲಾವಿದರು ಅಲ್ಲಿ ನಾಟಕ ಆಡೋದಕ್ಕೋಸ್ಕರ ಅಲ್ಲಿ ಹೋಗಿದ್ದಾರೆ. ಆ ಕ ಆ ನಾಟಕವನ್ನು ನಾವು ನಡೆಯುವ ಮಧ್ಯದಲ್ಲಿ ಆ ನಾಟಕವನ್ನು ನಿಲ್ಲಿಸಬೇಕು ಅಂತಕ್ಕಂಥ ಒಂದು ಅನ್ಯಾಯವಾದ ಸಂ ಅಸಮ ಸಾಂವಿಧಾನಿಕ ವಿಧ ವಿರೋಧವಾದಂಥ ಒಂದು ಬೇಡಿಕೆಯನ್ನು ಇಟ್ಟು ಅಲ್ಲಿ ನಾಟಕವನ್ನು ನಿಲ್ಲಿಸಿದ್ದಾರೆ ಮತ್ತು ಆ ಕಲಾವಿದರ ಮೇಲೆ ಧಮಕಿ ಹಾಕಿದ್ದಾರೆ. ಹಾಗೂ ಅಲ್ಲಿ ಪ್ರೇಕ್ಷಕರಿಗೆ ಎದ್ದು ಹೋಗಬೇಕು ಅಂಥೇಳಿ ದೊಡ್ಡ ಮಟ್ಟದ ಗಲಾಟೆಯನ್ನು ಎಬ್ಬಿಸಿ ಆ ನಾಟಕವನ್ನು ನಿಲ್ಲಿಸಿದ್ದಾರೆ. ಇದು ಇಂದು ಯಾವ ಒಂದು ದೇಶ ಯಾವ ಮಟ್ಟಕ್ಕೆ ಬಂದಿದೆ ಅನ್ನೋದನ್ನು ನಮಗೆ ತೋರಿಸ್ತಾ ಇದೆ. ನಮ್ಮ ದೇಶ ಒಂದು ಭಾಳ ಒಂದು ಶಾಂತಿಪ್ರಿಯವಾದಂಥ ದೇಶವಾಗಿದ್ದದ್ದು ಇವತ್ತಿನ ದಿವಸ ನಾವು ಕಂಡು ಕಳೆಯದಂಥ ಕೃತ್ಯಗಳನ್ನು ನಾವು ನೋಡ್ತಾ ಇದ್ದೀವಿ. ನಮ್ಮ ನಮ್ಮ ಮುಖ್ಯವಾಗಿ ನಮ್ಮ ಕಲಾವಿದರು ಇವತ್ತು ಅನುಭವಿಸ್ತಕ್ಕಂಥ ಒಂದು ಈ ಒಂದು ಅಸಹಿಷ್ಣುತೆಯನ್ನು ನಾವು ನಮ್ಮ ಸಾಹಿತ್ಯ ಸಮುದಾಯ ತೀವ್ರವಾಗಿ ಖಂಡಿಸ್ತಾ ಇದೆ.
ಅವರು ಐಡೆಂಟಿಫೈ ಮಾಡ್ಕೊಳ್ತಾ ಇದ್ದಾರೆ ಬಜರಂಗ ದಳದೊಟ್ಟಿಗೆ. ಅವರಲ್ಲಿ ಬಂದು ನಾಟಕವನ್ನು ಅರ್ಧಕ್ಕೆ ನಿಲ್ಲಿಸಿದ್ದು ನಿಜವಾಗಿಯೂ ಅತ್ಯಂತ ಶೋಚನೀಯವಾದ ಸಂಗತಿ. ದೇಶದ ಐಕ್ಯತೆಯನ್ನು ಕಾಪಾಡಬೇಕಾದಂತಹ ನಾಗರಿಕ ಸಮಾಜದಲ್ಲಿ ಇಂಥ ದುಷ್ಟಶಕ್ತಿಗಳು ಮತ್ತೆ ಮತ್ತೆ ದೇಶವನ್ನು ಒಡೆಯುವಂತಹ ಮತದ ಧರ್ಮದ ಆಧಾರದಲ್ಲಿ ಇದಕ್ಕೆ ನಾವು ಖಂಡಿಸ್ತೇವೆ. ಇದು ನಮಗೆ ಸಾಹಿತಿಗಳಿಗೆ, ಕಲಾವಿದರಿಗೆ ಇರುವಂತಹ ಅಭಿವ್ಯಕ್ತಿ ಸ್ವಾತಂತ್ರ್ಯ ಹರಣ ಮಾಡುವಂಥದ್ದು, ಪತ್ರಕರ್ತರ ಮೇಲಿನ ಅವರ ಅಭಿವ್ಯಕ್ತಿ ಸ್ವಾತಂತ್ರ್ಯ ಹರಣ ಮಾಡುವಂತಹ ಈ ಪ್ರಕ್ರಿಯೆ ಇದು ಹಿಟ್ಲರ್ನ ಗೂಂಡಗಳನ್ನು ನೆನಪು ಮಾಡುವಂಥ ಒಂದು ಕೃತ್ಯ ಅಂತ ಅನ್ಸ್ ನೆನಪಾಗ್ತದೆ. ದಯವಿಟ್ಟು ಸರ್ಕಾರ ಅವರ ಮೇಲೆ ಕ್ರಮ ತೆಗೆದುಕೊಳ್ಬೇಕು. ಅವರ ಅನುಯಾಯಿಗಳಿಗೆ ದಯವಿಟ್ಟು ಇಂಥ ಕ್ರಮ ತೆಗೆದುಕೊಳ್ಬೇಡಿ. ದೇಶದ ಐಕ್ಯತೆ ದೃಷ್ಟಿಯಿಂದ ಎಲ್ಲ ಧರ್ಮೀಯರನ್ನು ಒಟ್ಟಾಗಿ ಹೋಗುವಂಥ ಮನೋಭಾವ ಮೂಡಿಸಿ ನಾವೆಲ್ಲ ಒಂದೇ ಹೇಳೋ ಭಾವನೆ ಕ್ರಿಯೇಟ್ ಮಾಡಬೇಕು ಅಂತೇಳಿ ನಾನು ಎಲ್ಲರನ್ನು ವಿನಂತಿಸ್ತೇನೆ. ಸರ್ಕಾರವನ್ನು ಅವರ ಮೇಲೆ ಕ್ರಮ ತೆಗೆದುಕೊಳ್ಬೇಕು, ಹಾಗೆ ಇನ್ನೊಂದು ಅಲ್ಲಿ ಪ್ರದರ್ಶನ ಮಾಡಲಿಕ್ಕೆ ಅವಕಾಶ ಕೊಡಬೇಕು ಅಂತೇಳಿ ನಾನು ಕೋರುತ್ತೇನೆ.
ಇತ್ತೀಚೆಗೆ ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಕಲಾವಿದರ ಒಕ್ಕೂಟದ ಸಹಯೋಗದಲ್ಲಿ ಆನವಟ್ಟಿಯಲ್ಲಿ ಏನು ಪ್ರದರ್ಶನಗೊಳ್ತಿರ್ತಕ್ಕಂಥ Jothegiruvanu Chandira ಈ ನಾಟಕ ನಾಟಕಕ್ಕೆ ಕೆಲವು ಕಿಡಿಗೇಡಿಗಳು, ಬಜರಂಗ ದಳದ ಕಿಡಿಗೇಡಿಗಳು ನಾಟಕದ ಮಧ್ಯಭಾಗದಲ್ಲಿ ಅಕ್ರಮವಾಗಿ ಪ್ರವೇಶವನ್ನು ಮಾಡಿ ನಾಟಕವನ್ನು ನಿಲ್ಲಿಸುವಂತೆ ಕಲಾವಿದರಿಗೆ ಬೆದರಿಕೆಯನ್ನು ಹಾಕಿರ್ತಕ್ಕಂಥದ್ದು ಹಾಗೂ ಅಲ್ಲಿ ಪ್ರದರ್ಶನಕ್ಕೆ ಬಂದಿರತಕ್ಕಂತಹ ಏನು ಏನು ಆ ಸಭಿಕರನ್ನು ಅವರಿಗೆ ಭಯಪಡಿಸಿ ಆ ರಂಗಮಂದಿರದಿಂದ ಹೊರಗೆ ಕಳಿಸಿರ್ತಕ್ಕಂಥ ಒಂದು ಪ್ರಕರಣ ಅತ್ಯಂತ ಗಂಭೀರವಾಗಿರೋದ್ರಿಂದ ಇದನ್ನು ಜಿಲ್ಲಾಡಳಿತ ಅತ್ಯಂತ ಸೂಕ್ಷ್ಮವಾಗಿ ಪರಿಗಣಿಸಿ ಈ ತತ್ಕ್ಷಣವಾಗಿ ಯಾರು ಬಜರಂಗ ದಳದ ಕಾರ್ಯಕರ್ತರು ಈ ನಾಟಕಕ್ಕೆ ಅಡ್ಡಿಪಡಿಸಿದ್ದಾರೆ ಅವರ ಮೇಲೆ ಸುಮೋಟೋ ಕೇಸನ್ನು ದಾಖಲಿಸಬೇಕು, ತಕ್ಷಣ ಅವರನ್ನು ಬಂಧಿಸಬೇಕು ಅಂತ ಹೇಳಿ shivamogga ನಗರದ ಕಲಾವಿದರ ಒಕ್ಕೂಟದಿಂದ ಇವತ್ತು ಮಾನ್ಯ ಜಿಲ್ಲಾಡಳಿತಕ್ಕೆ ಇವತ್ತು ಮನವಿಯನ್ನು ಕೊಟ್ಟಿದ್ದೇವೆ. ಕಾರಣ, ಏನು ನಾಟಕಗಳು ಈ ಹಿಂದೆಯೂ ಕೂಡ ನಾಟಕದ ಮುಖಾಂತರವಾಗಿ ಸ್ವಾತಂತ್ರ್ಯ ಸಂಗ್ರಾಮದಿಂದ ಜನರನ್ನ ಎಚ್ಚರಿಕೆಯನ್ನು ಮಾಡ್ತಕ್ಕಂಥದ್ದು ಹಾಗೂ ಏನು ಅನಿಷ್ಟ ಈ ನಾಡಿನಲ್ಲಿರ್ತಕ್ಕಂಥ ಅನಿಷ್ಟ ಪದ್ಧತಿಗಳನ್ನು ಜನರಿಗೆ ಅದನ್ನು ತಿಳಿಪಡಿಸ್ತಕ್ಕಂಥ ಮತ್ತು ಅದನ್ನು ಸರಿಪಡಿಸ್ತಕ್ಕಂತಹ ಹಂತಗಳಲ್ಲಿ ನಾಟಕ ಪ್ರತಿ ಹಂತದಲ್ಲೂ ಕೂಡ ಕೆಲಸವನ್ನು ಮಾಡಿದೆ. ಹಾಗಾಗಿ ವಿಶೇಷವಾಗಿ shivamogga ಜಿಲ್ಲೆಯಡಿ ಜಿಲ್ಲೆಯಲ್ಲಿ ಇಡೀ ದೇಶಕ್ಕೆ ಹೋಲಿಸಿಕೊಂಡಾಗ shivamogga ಅಂತಾರಾಷ್ಟ್ರೀಯ ಮಟ್ಟದ ಖ್ಯಾತಿಯನ್ನು ಹೊಂದಿರತಕ್ಕಂಥ ನೀನಾಸಂ ಸಂಸ್ಥೆ shivamogga ಜಿಲ್ಲೆಯಲ್ಲಿ ಇರ್ತಕ್ಕಂಥದ್ದು. shivamogga ಜಿಲ್ಲೆಯಲ್ಲಿ ಸಾಕಷ್ಟು ನೂರಾರು ಜನ, ಸಾವಿರಾರು ಜನ ಕಲಾವಿದರಿಲ್ಲಿದ್ದಾರೆ. ಉತ್ತಮವಾಗಿರ್ತಕ್ಕಂಥ ನಾಟಕಗಳನ್ನು ಪ್ರತಿ ವರ್ಷವೂ ಕೂಡ ಹೊರತರ್ತಾ ಇದ್ದಾರೆ. ಈ ಮುಖಾಂತರ ಸಮಾಜದ ಕೆಲವು ಏನು ವಿಭಿನ್ನತೆಯನ್ನು ತರೋದ್ರ ಮುಖಾಂತರ ಸ್ವಾಸ್ಥ್ಯ ಸಮಾಜವನ್ನು ನಿರ್ಮಾಣ ಮಾಡೋದ್ರಲ್ಲಿ ನಾಟಕ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ನಾಟಕ, ಜನರನ್ನು ಜಾಗೃತಿಗೊಳಿಸ್ತಕ್ಕಂಥ ನಾಟಕ, ಮಾನವೀಯ ಮೌಲ್ಯವನ್ನು ಒಳಗೊಂಡಿರ್ತಕ್ಕಂಥ ನಾಟಕಕ್ಕೆ ಬಜರಂಗ ದಳದವರು ಒಂದು ಏನು ಸ್ವಯಂ ಪ್ರೇರಿತವಾಗಿ ತಪ್ಪು ಕಲ್ಪನೆಯಿಂದ ಯಾವುದೇ ಗಂಧ ಗಾಳಿಯೂ ಇಲ್ಲದೇನೆ ಆ ನಾಟಕದ ಮೇಲೆ ಒಂದು ಕಪ್ಪು ಯಾವುದೇ ರೀತಿಯ ಏನಾದರೂ ತಪ್ಪಿದ್ರೆ ಅವರು ಚರ್ಚೆಯನ್ನು ಮಾಡ್ಬೋದಿತ್ತು. ಯಾವುದೇ ರೀತಿಯ ಒಂದು ಅತ್ಯಂತ ಸಮರ್ಪಕವಾಗಿ ಅತ್ಯಂತ ನೆಮ್ಮದಿಯಾಗಿ ಪ್ರದರ್ಶನಗೊಂಡಿರ್ತಕ್ಕಂಥ ನಾಟಕವನ್ನು ಅಡ್ಡಿಪಡಿಸಿ ಇವತ್ತು ಅತ್ಯಂತ ಅಪರಾಧವನ್ನು ಎಸಗಿದ್ದಾರೆ. ಈ ದೇಶದಲ್ಲಿ ಅಸಹಿಷ್ಣುತೆಯನ್ನು ಮತ್ತೆ ಸೃಷ್ಟಿ ಮಾಡ್ತಕ್ಕಂಥ ಏನು ಕಲಾವಿದರಿಗೆ ಯಾವುದೇ ಧರ್ಮ ಜಾತಿ ಇಲ್ಲ ಅಂದ್ಕೊಂಡಿರ್ತಕ್ಕಂಥವ್ರು ನಾವು. ಹಾಗಾಗಿ ಅವರ ಮೇಲೆ ತತ್ಕ್ಷಣವಾಗಿ ಕಾನೂನು ಕ್ರಮವನ್ನು ತೆಗೆದುಕೊಳ್ಬೇಕು ಹಾಗೂ ಜಿಲ್ಲಾಡಳಿತ ಅವರನ್ನು ಬಂಧಿಸಬೇಕಂತೇಳಿ ಈ ಮುಖಾಂತರ ವಿನಂತಿಯನ್ನು ಮಾಡ್ಕೊಳ್ತೇವೆ.